ಏನಾದ್ರೂ ಷಡ್ಯಂತ್ರ ನಡೀತಾ ಇದೆಯಾ? ಬಂಧಿತ ಆರೋಪಿಗಳ ಬಗ್ಗೆ ಒಂದಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಗೃಹ ಸಚಿವ ಡಾಕ್ಟರ್ g parameshwar ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾರನ್ನೋ ಹೇಗೋ ಆರೋಪಿ ಅಂತ ಹೇಳೋದಕ್ಕಾಗುತ್ತಾ? ಹೆಂಗೆಂಗ್ ಬೇಕು ಹಂಗೆಂಗೆ ಯಾರನ್ನೋ ಅರೆಸ್ಟ್ ಮಾಡೋದಕ್ಕಾಗುತ್ತಾ? ಕೊಲೆ ಮಾಡಿದವ್ರು ಇನ್ಯಾರೋ, ಅರೆಸ್ಟ್ ಮಾಡಿದವ್ರು ಇನ್ಯಾರೋ ಅಂತ ಹೇಗೆ ಹೇಳ್ತೀರಾ ನೀವು? ಆರೋಪ ಸರಿಯಲ್ಲ ಅಂತ ತಳ್ಳಿ ಹಾಕಿದ್ದಾರೆ. ಕೊಲೆ ಕೇಸ್ನಲ್ಲಿ ಯಾರನ್ನೋ ಬಂಧಿಸೋದಕ್ಕಾಗಲ್ಲ. ಮುಸ್ಲಿಂ ಮುಖಂಡರ ಭೇಟಿಗೂ ಸಚಿವರ ಸಮರ್ಥನೆ ಇದೆ. ಬರೋರಿಗೆ ಬೇಡ ಅಂತ ಹೇಳೋದಕ್ಕಾಗುತ್ತಾ? ಯಾರೋ ಬರ್ತಾರೆ ಭೇಟಿ ಮಾಡ್ತೀವಿ ಅಂತಾರೆ ಅಂದ್ರೆ ಅವ್ರಿಗೆ ಬರಬೇಡಿ ಅಂತ ಅನ್ನೋಕ್ಕಾಗುತ್ತಾ ಅಂತೇಳಿ ಕೌಂಟರ್ ಕೊಟ್ಟಿದ್ದಾರೆ ಪರಮೇಶ್ವರ್ ಅವರು. ಜೊತೆಗೆ ಯಾರ್ಯಾರನ್ನೂ ಅರೆಸ್ಟ್ ಮಾಡ್ತಾರೆ ಅಂದಿದ್ದಕ್ಕೂ ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಯಾರೋ ಒಬ್ಬ ಆರೋಪಿ ಸುಮ್ಮನೆ ಯಾರನ್ನೋ ಒಬ್ಬರನ್ನ ಹೇಳೋಕ್ಕಾಗುತ್ತಾ?
ಅಲ್ಲ, ನಿನ್ನೆ ಮುಸ್ಲಿಂ ಸಮುದಾಯ ಮುಖಂಡರು ಕೂಡ ತಮ್ಮ
ಅವರು ಆಗ ಅವ್ರು ಬಂದರು, ನಾನೇನು ಮಾಡೋದಿದೆ, ಬರಬೇಡಿ ನೀವು ಅಂತ ಹೇಳೋಕ್ಕಾಗುತ್ತೆ.
ಹಾಂ ಸರ್.
ಇವರು ಬರಬೇಕಾಗಿತ್ತು.
ಅಲ್ಲಿ ಅಲ್ಲಿ
ನಮ್ಮ ಬೇರೆ ಸಮುದಾಯದವರು ಕೂಡ ಬಂದು ನನಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದರೆ ಅಥವಾ ವಿಚಾರಗಳನ್ನ ಹೇಳಿದರೆ ಅದನ್ನು ಕೇಳ್ತಾ ಇದ್ದೆ. ಬಂದಿದ್ದರು, ನಮ್ಮ ಪಕ್ಷದವ್ರು ಬಂದಿದ್ದರು, ಬೇರೆ ಪಕ್ಷದವ್ರು ಬಂದಿಲ್ಲ.
ಹಾಂ ಸರ್.
ನಮ್ಮ ಪಕ್ಷದವ್ರು ಬಂದಿದ್ರಲ್ಲ, ರಮಾನಾಥ್ ರೈ ಅವರು ಬಂದಿದ್ದರು, ಮತ್ತು ಬೇರೆ ಬೇರೆ ಮುಖಂಡರುಗಳೆಲ್ಲ ಬಂದಿದ್ದರು, ಬಂದು ನಾನು ಭೇಟಿ ಮಾಡಿದರು.
ಹಾಂ.
ಅವರು ಬರ್ಬೋದಾಗಿತ್ತು. ಏನೋ ಐಬಿಗೆ ಬರೋದಕ್ಕೆ, ಸರ್ಕಿಟ್ ಹೌಸಿಗೆ ಬರೋದಕ್ಕೆ ನಾವು ಯಾರು ತಡೆ ಇಲ್ವಲ್ಲ. ಅಲ್ಲ ರೀ, ಯಾರನ್ನೋ ಹೆಂಗೆ ಯಾರೋ ಆರೋಪಿ ಅಂತ ಹೇಳ್ಬಿಡೋಕ್ಕಾದ? ನಾವು ಮರ್ಡರ್ ಕೇಸ್ನಲ್ಲಿ ಯಾರೋ ಒಬ್ಬ ಆರೋಪಿ ಸುಮ್ಮನೆ ಯಾರನ್ನೋ ಒಬ್ಬರನ್ನ ಹೇಳೋಕ್ಕಾಗುತ್ತಾ?
ಅಲ್ಲ, ನಿನ್ನೆ ಮುಸ್ಲಿಂ ಸಮುದಾಯ ಮುಖಂಡರು ಕೂಡ ತಮ್ಮ
ಅವರು ಆಗ ಅವ್ರು ಬಂದರು, ನಾನೇನು ಮಾಡೋದಿದೆ, ಬರಬೇಡಿ ನೀವು ಅಂತ ಹೇಳೋಕ್ಕಾಗುತ್ತೆ.
ಹಾಂ ಸರ್.
ಇವರು ಬರಬೇಕಾಗಿತ್ತು.
ಅಲ್ಲಿ ಅಲ್ಲಿ
ನಮ್ಮ ಬೇರೆ ಸಮುದಾಯದವರು ಕೂಡ ಬಂದು ನನಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದರೆ ಅಥವಾ ವಿಚಾರಗಳನ್ನ ಹೇಳಿದರೆ ಅದನ್ನು ಕೇಳ್ತಾ ಇದ್ದೆ. ಬಂದಿದ್ದರು, ನಮ್ಮ ಪಕ್ಷದವ್ರು ಬಂದಿದ್ದರು, ಬೇರೆ ಪಕ್ಷದವ್ರು ಬಂದಿಲ್ಲ.
ಹಾಂ ಸರ್.
ನಮ್ಮ ಪಕ್ಷದವ್ರು ಬಂದಿದ್ರಲ್ಲ, ರಮಾನಾಥ್ ರೈ ಅವರು ಬಂದಿದ್ದರು, ಮತ್ತು ಬೇರೆ ಬೇರೆ ಮುಖಂಡರುಗಳೆಲ್ಲ ಬಂದಿದ್ದರು, ಬಂದು ನಾನು ಭೇಟಿ ಮಾಡಿದರು.
ಹಾಂ.
ಅವರು ಬರ್ಬೋದಾಗಿತ್ತು. ಏನೋ ಐಬಿಗೆ ಬರೋದಕ್ಕೆ, ಸರ್ಕಿಟ್ ಹೌಸಿಗೆ ಬರೋದಕ್ಕೆ ನಾವು ಯಾರು ತಡೆ ಇಲ್ವಲ್ಲ.
ಇನ್ನು ಸುಹಾಸ್ ಶೆಟ್ಟಿ ಕುಟುಂಬಕ್ಕೆ ಸರ್ಕಾರ ಸಾಂತ್ವನ ಹೇಳಿಲ್ಲ ಅನ್ನುವಂಥ ವಿಚಾರಕ್ಕೂ ಕೂಡ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸುಹಾಸ್ ಶೆಟ್ಟಿ ಮೇಲೆ 5 ಕೇಸ್ಗಳು ದಾಖಲಾಗಿವೆ, ಹಾಗಾಗಿ ನಾವ್ಯಾರು ಕೂಡ ಭೇಟಿ ಕೊಟ್ಟಿಲ್ಲ. ಪರಮೇಶ್ವರ್ ಅವರು ಈ ರೀತಿ ಸ್ಪಷ್ಟನೆ ಕೊಟ್ಟಿರೋದು. ಆದ್ರೆ ಸುಹಾಸ್ ಶೆಟ್ಟಿ ಮನೆಗೆ ನ್ಯಾಯ ಕೊಡಿಸ್ತೀವಿ, ರಾಜ್ಯ ಸರ್ಕಾರದಿಂದ ನ್ಯಾಯ ಕೊಡಿಸುವಂತ ಕೆಲಸ ಆಗುತ್ತೆ. ಬೆಂಗಳೂರಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಈ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸರ್ಕಾರ ಯಾಕೆ ಸಾಂತ್ವನ ಹೇಳ್ತಾ ಇಲ್ಲ ಸುಹಾಸ್ ಶೆಟ್ಟಿ ಕುಟುಂಬಕ್ಕೆ ಅಂತ ಪ್ರಶ್ನೆ ಬಂದಾಗ ಆತನ ವಿರುದ್ಧ ಕೇಸ್ಗಳು ದಾಖಲಾಗಿವೆ, ಹಾಗಾಗಿ ಮನೆಗೆ ಭೇಟಿ ಕೊಟ್ಟಿಲ್ಲ ಅಷ್ಟೇ. ಬಟ್ ಅವ್ರ ಮನೆಗೆ ಈ ಒಂದು ಸಾವಿಗೆ ಸಂಬಂಧಪಟ್ಟಂತೆ ನ್ಯಾಯ ಒದಗಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಪರಮೇಶ್ವರ್ ಅವರು ಸ್ಪಷ್ಟನೆ ಕೊಟ್ಟಿರೋದು.
ಇದು ಒಂದು ಮರ್ಡರ್ ಕೇಸು. ಅವ್ರ ಮೇಲೆ ಅನೇಕ ಕೇಸ್ಗಳಿತ್ತು, 5 ಕೇಸೇನೋ ಅವ್ರ ಮೇಲೆ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಯಾರು ಸರ್ಕಾರದವರು ಯಾರು ಭೇಟಿ ಮಾಡೋದಕ್ಕೆ ನಾವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ನಾನಾಗಲಿ ಮತ್ತು ಯಾರಾಗಲಿ ಭೇಟಿ ಮಾಡಲಿಲ್ಲ. ಆದರೆ ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ನಾವು ಮಾಡ್ತೀವಿ, ಮಾಡಿದ್ದೇವೆ. ಈಗಾಗಲೇ 8 ಜನನ ಅರೆಸ್ಟ್ ಮಾಡಿದ್ದೇವೆ. ನೋಡಿ, ಇದು ಒಂದು ಮರ್ಡರ್ ಕೇಸು. ಅವ್ರ ಮೇಲೆ ಅನೇಕ ಕೇಸ್ಗಳಿತ್ತು, 5 ಕೇಸೇನೋ ಅವ್ರ ಮೇಲೆ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ನಾವು ಯಾರು ಸರ್ಕಾರದವರು ಯಾರು ಭೇಟಿ ಮಾಡೋದಕ್ಕೆ ನಾವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ನಾನಾಗಲಿ ಮತ್ತು ಯಾರಾಗಲಿ ಭೇಟಿ ಮಾಡಲಿಲ್ಲ. ಆದರೆ ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಖಂಡಿತವಾಗಿ.